ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ನಮ್ಮ ಸಾಯಿ ಮಂದಿರದಲ್ಲಿ ಗೊಂಬೆಗಳನ್ನು ಕೂರಿಸುತ್ತಾ ಬಂದಿದ್ದೇವೆ. ನಾವು ಹದಿನಾರು ವರ್ಷದಿಂದ ಗೊಂಬೆಗಳನ್ನ ಕೂರಿಸುತ್ತಾ ಬಂದಿದ್ದೇವೆ. ಸಂಜೆ ಎಲ್ಲರೂ ಊರಿನವರು, ಸಮಸ್ತ ಊರಿನವರು ಬಂದು ಇಲ್ಲಿ ಜನಗಳನ್ನ ನೋಡ್ಕೊಂಡು ಹೋಗ್ತಾರೆ. ಹಾಗೆ ಈ ವರ್ಷನೂ ಬಂದು ಎಲ್ಲರೂ ಬೊಂಬೆಗಳನ್ನು ವೀಕ್ಷಿಸಿ ಹಾಗೆ ನಮಗೆ ಆಶೀರ್ವದಿಸಿ ಹೋಗಬೇಕೆಂದು ಕೇಳಿಕೊಳ್ಳ.
ಈಗ ಯಾ ಎಲ್ಲೆಲ್ಲಿಂದೆಲ್ಲ ಬರ್ತಾರೆ? ಸುತ್ತಮುತ್ತದಲ್ಲಿ ಇಲ್ಲಿ ಮಾತ್ರ ನಡೆಯೋದು, ವರ್ಷ ವರ್ಷ ನಡೀತಾ ಇದೆ.
ಹಾ, ಕಳಸ ಸುತ್ತಮುತ್ತದಲ್ಲಿ ಇಲ್ಲಿ ಮಾತ್ರ ಇದೆ. ಹಿಂದೆ ಎಲ್ಲರ ಮನೆ ಮನೆಯಲ್ಲೂ ಇಡ್ತಾ ಇದ್ರಂತೆ, ಈಗ ನಾವು ಮಾತ್ರ ಇಡ್ತಾ ಇದ್ದೀವಿ. ಹಾಗಾಗಿ ಕಳಸ ಸುತ್ತಮುತ್ತದಿಂದ ಎಲ್ಲರೂ ಬರ್ತಾರೆ. ಊರಿನವರ ಸಹಕಾರ ತುಂಬಾ ಚೆನ್ನಾಗಿದೆ. ಹಾಗಾಗಿ ತುಂಬಾ ಖುಷಿ ಆಗತ್ತೆ. ಇಲ್ಲಿ ನಾವೇನೋ ಒಂದು ಹೊಸದಾಗಿ ಮಾಡಿದಾಗ ಅದು ಎಲ್ಲರೂ ಪ್ರೋತ್ಸಾಹಿಸ್ತಾರೆ, ತುಂಬಾ ಸಂತೋಷ ಆಗುತ್ತೆ.
ಈಗ ಕಳೆದ ವರ್ಷಕ್ಕಿಂತ ವರ್ಷ ವರ್ಷನೂ ಸ್ವಲ್ಪ ಚೇಂಜಸ್ ಕಾಣ್ತಾನೆ ಇದೆ. ಬಟ್ ಈ ಸಲ ಏನ್ ಚೇಂಜಸ್ ಇದೆ?
ನಾವು ಪ್ರತಿ ವರ್ಷನೂ ಒಂದೊಂದು ರೀತಿಯಲ್ಲಿ ಕೂರಿಸ್ತಾ ಬರ್ತೇವೆ. ಪ್ರತಿ ವರ್ಷನೂ ಒಂದೊಂದು ಬೊಂಬೆ ಜಾಸ್ತಿ ಆಗ್ತಾ ಹೋಗ್ಬೇಕು ಅನ್ನೋದು ಒಂದು ಪದ್ಧತಿ. ಹಾಗಾಗಿ ನಾವು ಈ ವರ್ಷನೂ ತುಂಬಾ ಬೊಂಬೆಗಳನ್ನು ತಂದಿದ್ದೇವೆ. ಹಾಗೆ ಕೆಲವೊಂದೆಲ್ಲ ಮಾರ್ಪಾಡುಗಳನ್ನು ಮಾಡಿದ್ದೇವೆ. ಯಾಕೆಂದ್ರೆ ವರ್ಷನೂ ಒಂದೇ ರೀತಿ ಇಡೋದಿಲ್ಲ, ಬೇರೆ ಬೇರೆ ಟೈಪಲ್ಲಿ ಇಡ್ತೀವಿ.
ಇದರಲ್ಲಿ ನಿಮಗೆ ತುಂಬಾ ಖುಷಿ ಆಗ್ತಾ ಇದೆ ಈ ತರ ಎಲ್ಲ ಒಂದು.
ಹಾ, ಈ ರೀತಿ ನಮ್ಮ ಒಂದು ಶಾಸ್ತ್ರ ಸಂಪ್ರದಾಯಗಳನ್ನ ಅನುಸರಿಸ್ಕೊಂಡು ಹೋಗೋದು ನಮಗ್ ತುಂಬಾನೇ ಸಂತೋಷವಾಗುತ್ತೆ. ಯಾಕೆಂದ್ರೆ ಈಗಿನ ಕಾಲದ ಬ್ಯುಸಿ ಲೈಫಲ್ಲಿ ಈ ಶಾಸ್ತ್ರ ಮತ್ತು ಸಂಪ್ರದಾಯಗಳನ್ನ ಮರೀತಾ ಬಂದಿದ್ದಾರೆ. ಅದು ನಮ್ಮ ಮಕ್ಕಳಿಗೆ ಗೊತ್ತಾಗ್ಬೇಕು. ಆ ಕಾರಣದಿಂದ ನಾವು ಇದನ್ನೇ ಕೂರಿಸ್ತಾ ಬಂದಿದ್ದೀವಿ. ಹಾಗೆ ಈ ಕಳಸದಲ್ಲಿ ತುಂಬಾ ಹಿಂದೆ ಈ ಶಾಸ್ತ್ರ ಇತ್ತಂತೆ, ಎಲ್ಲರ ಮನೇಲೂ ಕೂರಿಸ್ತಾ ಇದ್ರು. ಆದ್ರೆ ಈಗ ಎಲ್ಲರೂ ಹೊರಗಡೆ ಹೋಗಿರೋದ್ರಿಂದ ಈ ಪದ್ಧತಿ ಬಿಟ್ಟು ಹೋಗಿದೆ. ಇದನ್ನ ನಾನು ಮತ್ತೆ ಈಗ ಕೂರಿಸ್ತಾ ಇದ್ದಾಗ ಎಲ್ಲರೂ ನಮ್ಮನೇಲೂ ಕೂರಿಸ್ತಾ ಇದ್ದಾರೆ, ನಮ್ಮನೇಲೂ ಹಳೆ ಬೊಂಬೆ ಇದೆ ಅಂತ ಹೇಳ್ತಾ ಇದ್ರು. ತುಂಬಾ ಖುಷಿ ಆಗತ್ತೆ ಈಗ ಎಲ್ಲರೂ ಅದನ್ನ ನೋಡುವಾಗ. ನನ್ನ ಹೆಸರು ಸುಜಾತ ಅಂತ, ಕೆ ಕೆ ಬಾಲಕೃಷ್ಣ ಭಟ್ರವರ ಹೆಂಡತಿ.
ನಮಸ್ಕಾರ ಎಲ್ಲರಿಗೂ. ನವರಾತ್ರಿ ಹಬ್ಬದ ಶುಭಾಶಯಗಳನ್ನ ಕಳಸ ಜನತೆಗೆ, ಊರಿನ ಎಲ್ಲರಿಗೂ ಕೇಳ್ಕೊಳ್ತೀನಿ. ಇದು ನವರಾತ್ರಿ ದಿವಸ ಅಂದರೆ ಇವತ್ತಿನ ದಿವಸದಿಂದ ನಮ್ಮಲ್ಲಿ ಹತ್ತು ದಿವಸ ಸಾಯಿ ಮಂದಿರದಲ್ಲಿ ಗೊಂಬೆಗಳನ್ನು ಕೂರಿಸ್ತಿದ್ದೀವಿ. ಪ್ರತಿ ವರ್ಷದಂಗೆ ಈಗ ಇದು ಈ ಸಲ ಹದಿನಾರನೇ ವರ್ಷ. ಹಾಗಾಗಿ ಎಲ್ಲರೂ ಬಂದು ಗೊಂಬೆಗಳನ್ನು ನೋಡಿ, ಆ, ನಮ್ಮ ಸಾಧಾರಣ ಎಲ್ಲರ ಮನೆಯಲ್ಲೂ ಗೊಂಬೆ ಕೂರಿಸ್ತಿದ್ರು. ಅದೇ ಥರದಲ್ಲೇ ಇಲ್ಲಿ ಈಗ ತುಂಬಾ ಕಡೆಯಲ್ಲಿ ಅದು ಪದ್ಧತಿ ಬಿಟ್ಟೋಗಿತ್ತು. ನಾನು ಈಗ ಒಂದು ಮನೆಯಲ್ಲಿ ಕಟ್ಟಿ ಮಂದಿರ ಮಾಡಿದ ನಂತರದಲ್ಲಿ ಗೊಂಬೆ ಇಡಬೇಕು ಅಂತ ಸಣ್ಣಕ್ಕೆ ಒಂದು ಸ್ವಲ್ಪ ಸ್ಟಾರ್ಟ್ ಮಾಡಿದ್ದು. ನಮ್ಮ ಮಿಸಸ್ಸು ಅವರೆಲ್ಲ ಬಹಳ ಇಂಟ್ರೆಸ್ಟ್, ಮಕ್ಕಳಿಗೆಲ್ಲ ಇಂಟ್ರೆಸ್ಟ್ ಇತ್ತು. ಅದ್ರ ತರ ಗೊಂಬೆ ಎಲ್ಲ ಕೂರಿಸ್ತಾ ಕೂರಿಸ್ತಾ ಬಂದಂಗು ಪ್ರತಿ ವರ್ಷ ಜಾಸ್ತಿ ಆಗಿ ಇವಾಗ ಇಷ್ಟು ಗೊಂಬೆಗಳು ಆಗಿದೆ. ಆ, ಒಂದು ಏನು ಅಂತ ಹೇಳಿದ್ರೆ, ಆ, ಇದಕ್ಕೆ ಹಿಂದಿನ ಯಾವುದೇ ಪುರಾಣಗಳಾಗ್ಲಿ, ಕಥೆ ಆಗ್ಲಿ, ರಾಮಾಯಣ ಏನು, ಮಹಾಭಾರತ ಏನು, ಎಲ್ಲವೂ ಗೊತ್ತಾಗತ್ತೆ. ಅಂದರೆ ಹಾ.
ಬೊಂಬೆಯನ್ನು ನೋಡಿದಾಗ ಅದೊಂದು.
ನೆನಪಿಗೆ ಬರುತ್ತೆ.
ಹೌದೌದು ಹೌದು. ಹಾಗಾಗಿ ಈ ಗೊಂಬೆ ನೋಡಿದಾಗ ಪ್ರತಿಯೊಂದು ವಿಷಯದನ್ನು ಆ, ಇದೇನು ಅಂತ ಕೇಳಿದಾಗ ಅದಕ್ಕೆ ಬಿಡಿಸಿ ನಮ್ಮ ಅತ್ತೆಯವರು ಅದನ್ನೆಲ್ಲ ಬಹಳ ಕ್ಲೀನಾಗಿ ಹೇಳ್ತಾರೆ. ಅಂದ್ರೆ ಯಾವ ತರ ಈಗ ರಾಮಾಯಣದ್ದಾಗ್ಬೋದು, ಬೇರೆ ಬೇರೆ ಎಲ್ಲ ತರದ್ದು ಗೊಂಬೆಗಳು ಇದೆ. ಹಾಗಾಗಿ ಈಗಿನ ಮಕ್ಕಳಿಗೆ ಏನಾಗಿದೆ ಅಂದ್ರೆ ಹಿಂದಿನ ಸ್ಟೋರಿ ಗೊತ್ತಿರುವುದಿಲ್ಲ.
ಇರೋದು.
ಅದೊಂದು ಇಲ್ಲಿ ಬಂದಾಗ ಅದು ನೋಡಿದಾಗ ಮಕ್ಕಳಿಗೆ ಹೋ ಹೀಗ ಅಂತ ಹೇಳಿ ಗೊತ್ತಾಗತ್ತೆ. ಹಾಗಾಗಿ ಎಲ್ಲರೂ ಕಳಸದವರು ಆಗ್ಲಿ ಪರ ಊರ್ನವರು ಎಲ್ಲರೂ ಬಂದು ಗೊಂಬೆ ದರ್ಶನ ಮಾಡಿ ಪುಣ್ಯ ಕಟ್ಕೊಬೇಕು ಅಂತ ಕೇಳ್ಕೊಂತೇನೆ.
ಇಲ್ಲಿ ಇಲ್ಲಿ ಬಿಟ್ರೆ ಬೇರೆ ಎಲ್ಲೂ ನಾವು ನೋಡಿದ ಮಟ್ಟಿಗೆ ಈಗ ನಾ ಕಳೆದ ನಾನೊಂದು ಮೂರ್ನಾಲ್ಕು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ.
ಹ್ಮ್
ಅಂದ್ರೆ ಇದು ಬೊಂಬೆಗಳನ್ನೆಲ್ಲ ಅವಾಗಿಕ್ಕಿಂತನೂ ಈಗಿರುವ ಒಂದು ಎರಡು ವರ್ಷಕ್ಕಿಂತನೂ ಜಾಸ್ತಿ ಇದೆ.
ಹ್ಮ್.
ಈ ಸಲ ಬ- ಮತ್ತೆ ಒಂದು ನಾಲ್ಕೈದು ಗುಂ- ಬೊಂಬೆಗಳನ್ನು ಜಾಸ್ತಿ ತಗೊಂಡ್ ಬಂದಿರಂತ ನಿಮ್ಮ ಮಗಳು ಮತ್ತೆ
ಹ್ಮ್. ಹ್ಮ್.
ಇದು ಇನ್ನು ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತದೆ ಬಿಟ್ರೆ, ಈ ಕೆಲವರು ಒಂದು ನಮ್ಮ ಕಳಸ ಸುತ್ತಮುತ್ತ ಈ ಹಳೇ ಹಿಂದಿನ ಕಾಲದ ಪಾತ್ರೆಗಳನ್ನೆಲ್ಲ ಇಡೋದು ಏನಾದ್ರು ನಿಮ್ಗೆ ಆ ತರ ಏನಾದ್ರು ಸಂದೇಶ ಕೊಟ್ಟಿದೆ ಸರ್?
ಹ್ಮ್ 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 ಇಲ್ಲ, ಅಂದ್ರೆ ನಾನು ಈಗ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ತಿದೀವಿ. ಇದಕ್ಕೇನು ಅಂದ್ರೆ ಊರ್ನವರು ಅಕಸ್ಮಾತ್ ನಾನು ಎಲ್ಲ ಬೇರೆಯವ್ರಿಗೆ ಹೇಳಿದೆ, ಬೇಕಾದ್ರೆ ಸ್ವಲ್ಪ ತಂದು ಇಡಿ. ಮತ್ತೆ ನಾನು ಡಿಗ್ರಿ ಕಾಲೇಜಲ್ಲಿ ಮಕ್ಕಳಿಗೆ ಹೇಳಿದ್ದೆ, ಅವರು ಆ ಇದ್ರದ್ದೆಲ್ಲ ಇದ್ ಮಾಡ್ತಾರ ಸ ಪ್ರತಿಭಾ ಕಾರಂಜಿ ಆಗ್ಲಿ ಇನ್ನೊಂದು ಇಲ್ಲಿ ಮಾಡಿದಾಗ ಅದು ಐಟಮ್ಸ್ ಬೇಕಾದ್ರೆ ತಂದಿಡಿ ಅಂತ ಹೇಳಿದ್ದೆ. ಅವ್ರಿಗೇನು ಕಾಲಾವಕಾಶ ಆಗ್ಲಿಲ್ಲೇನ. ಅದನ್ನ ಅಕಸ್ಮಾತ್ ಇನ್ನೂ ಬೇರೆ ಬೇರೆ ಕಡೆ ಮನೆಗಳಲ್ಲಿ ಈ ಪದ್ಧತಿನ ಮುಂದುವರ್ಸ್ಬೇಕು. ಅಂದ್ರೆ ಈಗ ನಾವು ಮಂದಿರದಲ್ಲಿ ಮಾತ್ರ ಅಂತಲ್ಲ, ಹಿಂದಿನ ಕಟ್ಲೆಯನ್ನು ಪ್ರತಿಯೊಂದು ಮನೆಯಲ್ಲೂ ಮಾಡ್ತಾ ಹೋಗ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಈಗ ಈಗಲೇ ತುಂಬ್ಕೊಂಡು ಬಂದಿದೆ, ಇನ್ನು ಜಾಗ ಕಮ್ಮಿ ಆಗುತ್ತೆ ನಮ್ಮ ಪ್ರಕಾರದಲ್ಲಿ. ಈ ತರ ಒಂದು ಜಾಸ್ತಿ ಆಗ್ತಾ ಬಂದಾಗ ಅಂದ್ರೆ ವರ್ಷ ವರ್ಷನು ಬೇರೆ ಬೇರೆ ತರದ ಬೊಂಬೆಗಳನ್ನೆಲ್ಲ ತಂದು ಇಲ್ಲಿ ಇಟ್ಟು ನಾವೊಂದು ಸದ ಒಂದು ನೂರಾರು ಜನರು ಬಂದು ಸಂಜೆ ಹೊತ್ತಿಗೆ ನಿಮ್ಮ ಬೊಂಬೆಗಳನ್ನು ನೋಡಕ್ಕೆ ಅಂತಾನೆ ಬರ್ತಾರೆ.
ಆ, ಹ್ಮ್.
ಯಾ- ಇಂಥ ಜಾಗದಲ್ಲಿ ಈ ತರ ಬೊಂಬೆಗಳನ್ನು ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಕಳಸದಲ್ಲಿ ಬೇರೆ ಯಾರ್ದು ಎಲ್ಲೂ ಇರ್ಲಿಲ್ಲ.
ಹ್ಮ್.
ಸೊ ಅದು ಎಷ್ಟು ಖುಷಿ ತಂದ್ಕೊಟ್ಟಿದೆ ಸರ್?
ಇಲ್ಲ, ತುಂಬಾ ಖುಷಿ ಆಗುತ್ತೆ. ಏನಾಗುತ್ತೆ ಅಂದ್ರೆ ನವರಾತ್ರಿ ಹತ್ತು ದಿವಸನು ಅದು ಹೇ ಮಕ್ಕಳು ಬಂದು ಖುಷಿ ಪಡ್ತಿರೋದು, ಆ ಗೊಂಬೆ ನೋಡಿ ಖುಷಿ ಪಡ್ತಿರೋದು, ಅವರು ವಯಸ್ಸಾದವರು ಅವರು ಬಂದು ಅವ್ರ ಮಕ್ಕಳನ್ನ ಮೊಮ್ಮಕ್ಕಳನ್ನ ಕರ್ಕೊಂಬರೋದು, ತೋರ್ಸೋದು. ಮತ್ತೆ ನಮ್ಗೊಂದು ಅವಕಾಶ ಇದು. ಏನಾಗುತ್ತೆ ಅಂದ್ರೆ ನವರಾತ್ರಿಯಲ್ಲಿ ಆ, ಒಂದು ಅವ್ರು ಬಂದಾಗ ಅವರಿಗೆ ಒಂದು ಸಿಹಿ ಕೊಡ್ಲಿಕ್ಕೆ, ಇಲ್ಲದೆ ನಾವು ಸುಮ್ಮನೆ ಬನ್ನಿ ಮನೆಗೆ ಅಂದ್ರೆ ಬರಲ್ಲ ಯಾರು. ಈ ಗೊಂಬೆ ನೋಡಿ ಅವ್ರಿಗೆ ಒಂದು ಸಿಹಿ ಕೊಟ್ಟಾಗ ನಮಗೂ ಒಂದು ಸಮಾಧಾನ. ಅಂದ್ರೆ ಯಾರೇ ಯಾವುದೇ ಕಾರ್ಯಕ್ರಮ ಆಗ್ಲಿ ಏನೇ ಆಗ್ಲಿ, ಒಂದು ನಮ್ದು ಇಂಥ ಕಾರ್ಯಕ್ರಮ ಅಂತ ಹೇಳಿ ಕರೆದಾಗ ಬರ್ತಾರೆ, ಸುಮ್ನೆ ಬಂದು ಹೋಗಲ್ಲ. ಹಾಗಾಗಿ ನಮ್ಗೊಂದು ಇದೊಂದು ಅವಕಾಶ, ನಮ್ಮ ಊರ್ನವ್ರನ್ನ ಮ್ಯಾಕ್ಸಿಮಮ್ ಎಲ್ಲರೂ ಬಂದು ಹೋಗೋದ್ರಿಂದ ಇದೊಂದು ಅವಕಾಶ ಆಗುತ್ತೆ.
ಒಂಥರ ವಿಶೇಷವಾದ ಒಂದು ಹಬ್ಬದ ರೀತಿಯಲ್ಲಿ ಮಾಡ್ತಾ ಇದ್ದೀವಿ
ಹಾ ಹೌದೌದು, ಇದೊಂಥರ ನವರಾತ್ರಿ ಹಬ್ಬನೇಯ, ಗೊಂಬೆಗಳ ಹಬ್ಬ.
ಬೊಂಬೆಗಳ.
ಆ ಹಾಗಾಗಿ ನಮ್ಗಂತೂ ಇದೊಂದು ನಮ್ಮ ಊರಲ್ಲಿ ಇದೊಂದು ಅವಕಾಶ ಸಿಕ್ಬಿಡ್ತು, ಇದೊಂದು ಪುಣ್ಯ ಇದು. ಯಾಕೆಂದ್ರೆ ಈಶ್ವರನ ಸದಿ ಸನ್ನಿಧಿ, ತಾಯಿ ಅನ್ನಪೂರ್ಣೇಶ್ವರಿ ಇದರಿಂದ ಎಲ್ಲೋ ಒಂದ್ ಥರದಲ್ಲಿ ನಮ್ಗೊಂದು ಅವಕಾಶ ಸಿಕ್ಕಿದೆ. ಹಂಗ ನಾನು ಅದಕ್ಕೋಸ್ಕರ ಹೇಳ್ತಿರೋದು, ಇನ್ನೂ ಆದಷ್ಟು ಬಂದು ನೋಡಿದಷ್ಟು ನಮ್ಗೆ ಖುಷಿ ಆಗುತ್ತೆ. ಅಂದ್ರೆ ಪ್ರತಿಯೊಬ್ಬರು ನಮ್ಗೆ ಏನೇನಾಗತ್ತೆ ಅಂತ ಹೇಳಿದ್ರೆ, ಈ ಮಾಧ್ಯಮ ಮೂಲಕ ಕರೆದಿರ್ತೀವಿ, ಮಾಧ್ಯಮ ಮೂಲಕ ಕರೆದಿರ್ತೀವಿ, ಕೆಲವರಿಗೆ ಮೆಸೇಜ್ ಕಳ್ಸಿರ್ತೀವಿ. ಆದ್ರೆ ಎಲ್ಲರಿಗೂ ಕರೀಲಿಕ್ಕೆ ಆಗ್ಲದವರು ನಿಮ್ಮ ಮಾಧ್ಯಮ ಮೂಲಕ ಅವರು ನೋಡಿ ಇಲ್ಲಿ ಬಂದಿದ್ರೆ ನಮ್ಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ಹಾಗಾಗಿ
ಈಗ ಯಾರಾದ್ರೂ ನಿಮಗೆ ಕರೆ ಮಾಡಿ ಈ ತರ ಬೊಂಬೆ ಎಲ್ಲಿಂದೆಲ್ಲ ತಂದಿದ್ದೀರಿ, ಈ ತರ ಎಷ್ಟು ಕಲೆಕ್ಟ್ ಮಾಡ್ಕೊಂಡಿದ್ದೀರಿ, ಎಲ್ಲೆಲ್ಲಿಂದೆಲ್ಲ ತಂದಿದ್ದೀರಿ ಅಂತ ಏನಾದ್ರು ಕರೆ ಮೂಲಕ ಯಾರಾದ್ರೂ ಬಂದಿದೆ?
ಹ್ಮ್ ಹ್ಮ್ ಕೇಳಿದ್ದಾರೆ, ತುಂಬಾ ಜನ ಕೇಳ್ತಿರ್ತಾರೆ.
ಬಟ್ ಈ ತರದೆಲ್ಲ ಬೊಂಬೆ ನಾವೆಲ್ಲಿ ಹೋದ್ರೂ ಸಿಗ್ತಾ ಇಲ್ಲ, ನಿಮ್ಗೆ ಎಲ್ಲಿಂದ ಸಿಗುತ್ತೆ ಅಂತ ಹೇಳಿ ಒಂದು ಕೆಲವರು ಒಂದು ಕೇಳೇ ಕೇಳ್ತಾರೆ.
ಹಾ
ಈಗ ಬಂದು ನೋಡಿದಾಗ ಇದು ಎಲ್ಲಿಂದ ತಂದಿರಿ ಸರ್ ಅಂತ.
ಹಾ ಹಾ ಇಲ್ಲ ಇಲ್ಲ ಹಾಗೆ ಕೇಳ್ತಾರೆ, ನಾವು ಹೇಳ್ತಿರ್ತೀವಿ. ಅಂದ್ರೆ ನಂದು ಏನಾಗಿದೆ ಅಂದ್ರೆ, ಇವು ಸಾಧಾರಣ ಬೆಂಗಳೂರು ಹೋದಾಗ ಮಲ್ಲೇಶ್ವರಂ ಅಂತ ಒಂದು ಪ್ಲೇಸ್, ಅಲ್ಲಿ ಗೊಂಬೆಗಳು ಮಣ್ಣಿನ ಗೊಂಬೆ ಸಿಕ್ಕುತ್ತೆ. ಮತ್ ನಾವು ಹೊರಗಡೆ ನಾವು ಬೇರೆ ಬೇರೆ ಕಡೆ ಹೋದಾಗ ಚಂದದ ಐಟಮ್ಸ್ ಕಂಡ ತಕ್ಷಣ ನಾವು ತೆಗೆದಿಟ್ಕೊಂಡ್ಬಿಡ್ತೀವಿ. ಅದು ಒಂದೇ ಸಲ ಅಂತಲ್ಲಾದ್ರು ಹೊರಗಡೆ ಹೋದಾಗ ಗೊಂಬೆ ಕೂರಿಸ್ಬೋದು ಅಂತ ಕಂಡಿದ್ದ ಗೊಂಬೆಗಳೆಲ್ಲ ತರ್ತೀವಿ. ಈಗ ಈ ಸಲ ಬಾಲರಾಮಂದು ತಂದು, ಆಮೇಲೆ ನಮ್ದು ಪಾರ್ಲಿಮೆಂಟ್ರಿ ಇದ್ರದ್ದು ಅದನ್ನ ತಂದು, ತುಂಬಾನೇ ಈ ಸಲ ತುಂಬಾ ಐಟಮ್ಸ್ ಕೆಲವೆಲ್ಲ ತಂದಿದ್ದೀವಿ.
ರಾಮಂದು ಬೇರೆ ತಂದಿದ್ದೀರಿ ಈ ಸಲ.
ರಾಮನ್ ಬೇರೆ ತಂದಿದ್ದೀವಿ. ಹೌದು ಹೌದು ಹೌದು
ಮತ್ತೆ ಇದು ನಮ್ಮ ನಾರಾಯಣದ್ದು ಮಧ್ಯದಲ್ಲಿ ಈ ಸಲ ಒಂದು ಬಾರಿ ಸ್ಪೆಷಲ್ ಆಗಿ ಕಾಣುತ್ತೆ, ಬಾರಿ ವಿಶೇಷವಾಗಿ.
ಹೌದು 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 ಹೌದು. ಆಮೇಲೆ ಅದ್ರ ಜೊತೆಗೆ ನಮ್ಮಲ್ಲಿ ಹಳೆ ವಸ್ತುಗಳನ್ನು ಇಟ್ಟಿದ್ದೀವಿ. ಅದೊಂದು ನೂರ್ ನೂರ ಇಪ್ಪತ್ತು ವರ್ಷದ ಒಂದು ಕೊಪ್ಪರಿಗೆ ಅಂತ. ಅದು ಆ ಕೊಪ್ಪರಿಗೆ ವಿಶೇಷ ಏನು ಅಂದ್ರೆ, ದೀಪಾವಳಿ ಹಬ್ಬದಲ್ಲಿ ಹಿಂದೆ ನಾವೆಲ್ಲ ಸಣ್ಣಕ್ಕಿದ್ದಾಗ, ನಮ್ಮ ಅಪ್ಪನು ಸಹ ಅವರು ಸಣ್ಣಕ್ಕಿದ್ದಾಗಲೂ ಅದರೊಳಗೆ ಎಣ್ಣೆ ಹಚ್ಚಿ ದೀಪಾವಳಿ ಹಬ್ಬದಲ್ಲಿ ಸ್ನಾನ ಮಾಡುದು ಆ ಕೊಪ್ಪರಿಗೆ. ಹಾ, ಈಗ ಟಬ್ಬೆಲ್ಲ ಬಂದಿದೆ, ಆವಾಗ ಏನ್ ಟಬ್ ಗಿಬ್ ಏನಿರ್ಲಿಲ್ಲ. ಆ ಕೊಪ್ಪರಿಗೆ ಸ್ನಾನ ಮಾಡ್ತಿದ್ದಂತ ಕೊಪ್ಪರಿಗೆ ಅದನ್ನು ನಾವು ಇವತ್ತಿನ ದಿವಸ ಗೊಂಬೆ ಪ್ರದರ್ಶನದ ಜೊತೆಗೆ ಅದನ್ನೂ ಇಟ್ಟಿದೀವಿ ನಾವು.
ಕೆಲವರಿಗೆ ಗೊತ್ತೇ ಇಲ್ಲ,
ಗೊತ್ತಿರೋದಿಲ್ಲ. ಹಾಗಾಗಿ ಅದು ಒಂದು ನಮ್ ಖುಷಿ. ಅದ್ರೊಳಗೆ ನಾವು ಆ ಕೊಪ್ಪರಿಗೆಯಲ್ಲಿ ನಮ್ಮ ಅಪ್ಪನು ದೀಪಾವಳಿ ಹಬ್ಬದಲ್ಲಿ ಸ್ನಾನ ಮಾಡಿದ್ದಾರೆ, ನಾವೆಲ್ಲ ಮಾಡ್ಕೊಂಡಿದೀವಿ, ನಮ್ಮ ಅಜ್ಜನೂ ಇದ್ ಮಾಡಿದ್ದಾರೆ. ಅದೊಂದು ಅವಕಾಶ ಎಲ್ಲರಿಗೂ, ಇಷ್ಟು ಹಳೇದು ಇದು ಅಂತ ಹೇಳಲಿಕ್ಕೆ ನಾನು ಅನುಕೂಲ. ಹೌದೌದು ಹೌದು
ಗೊತ್ತಿರುತ್ತಲ್ಲ ಈ ತರದೇ ಒಂದು ಇಂಥ ಕಡೆ ಇದೆ ಅಂತ ಹೇಳಿದ್ರೆ ನೋಡಕ್ಕೂ ಚಂದ ಆಗುತ್ತೆ.
ಹೌದೌದು.
ಈಗ ಕೊನೆಯದಾಗಿ ಸರ್, ಈ ಕಳಸ ನಮ್ಮ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ನವರಾತ್ರಿ ಟೈಮಲ್ಲಿ?
ಹ್ಮ್ ನವರಾತ್ರಿ ಒಂದು ವಿಶೇಷ ಇದು. ಇದರೊಳಗೆ ದೇವಿಯನ್ನ ತುಂಬಾ ಪೂಜೆ ಮಾಡುವಂಥದ್ದು, ಪಾರಾಯಣ ಮಾಡುವಂಥದ್ದು, ಒಳ್ಳೆ ಒಂಥರ ಆದಷ್ಟು ಇದರೊಳಗೆ ದಾನ ಧರ್ಮ ಮಾಡಬೇಕು. ನವರಾತ್ರಿ ಟೈಮಲ್ಲಿ ನೀವು ಎಷ್ಟು ಕೈಲಿ ಆಗಿದ್ದಷ್ಟು ದಾನ ಧರ್ಮ ಮಾಡಬೇಕು. ಒಬ್ಬೊಬ್ರು ಒಂದೊಂದು ರೀತಿಲಿ ದಾನ ಧರ್ಮ ಮಾಡ್ತಾರೆ. ಹಾಗಾಗಿ ನಮಗೇನು ಅಂತ ಹೇಳಿದ್ರೆ, ಇದೊಂದು ಕಳಸ ಜನತೆಗೆ ಇಲ್ಲಿ ನಾವು ಗೊಂಬೆ ಪ್ರದರ್ಶನ ಮಾಡಿಬಿಟ್ಟು ಬಂದವರಿಗೆ ಒಂದು ಸಿಹಿ ಹಂಚಕ್ಕೊಂದು ಅವಕಾಶ ಆಗಿದೆ. ಅದೇ ಒಂದು ಖುಷಿ ಇದೆ ನಮಗೆ. ಜೊತೆಯಲ್ಲಿ ಒಂದೇನು ಅಂತ ಹೇಳಿದರೆ, ಬರ್ಬೇಕೆಲ್ಲರೂ.
ನೋಡ್ಬೇಕು, ಇಂಥದ್ದೆಲ್ಲ ಇದೆ ಅಲ್ವಾ?
ಆ, ನೋ- ನೋಡ್ಬೇಕು. ಅಕಸ್ಮಾತ್ ನಮ್ಮ ಕರೆ ಆಗ್ಲಿ ಅಥವಾ ಇದ್ ನೋಡ್ಲಿಲ್ಲದ್ರು ಯಾರದ್ದು ಅಂದ್ರೆ ವಿಷಯ ಹಿಂಗ್ ಇಟ್ಟಿದ್ದಾರೆ ಅಂತಾಗಿ ಬಂದು ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ.
ಇಲ್ಲ, ಕಳೆದ ವರ್ಷ ನಾನು ಇಲ್ಲಿದ್ದು ಒಂದು ವಿಡಿಯೋ ಮಾಡಿದಾಗ ನನಗೆ ತುಂಬಾ ಕರೆಗಳು ಬಂದಿತ್ತು.
ಹಾ.
ಅದು ಎಲ್ಲಿ, ಅವ್ರು ಎಲ್ಲಿಂದ ತಂದಿದ್ದಾರೆ ಅಂತ ನಮಗೂ ಕರೆ ಬಂದಿತ್ತು.
ಹ್ಮ್.
ನೀವು ಒಂದ್ಸಲ ವೀಕ್ಷಣೆ ಮಾಡಿ ಅಂತ ನಾನು ಹೇಳಿದ್ದೆ.
ಹ್ಮ್. ಹ್ಮ್.
ಬಂದಿದ್ರು, ಬಂದು ಅವ್ರು ಹೇಳಿದ್ರೆ ಎಂತೆಂತ ಎಲ್ಲೆಲ್ಲಿಂದೆಲ್ಲ ಕನೆಕ್ಟ್ ಮಾಡಿದ್ದಾರೆ ಅಂತ ನನ್ನ ಹತ್ರನೂ ಹೇಳ್ಕೊಂಡಿದ್ದಾರೆ. ಬಟ್ ಅವರು ನಮಗೂ ಖುಷಿ ಆಗ್ತಾ ಇದೆ, ಇಂಥದ್ದೆಲ್ಲ ನಾವು ನೋಡಿರ್ಲಿಲ್ಲ.
ಹ್ಮ್.
ಕೆಲವೊಂದು ಬೊಂಬೆಗಳನ್ನ ನಾವು ನೋಡಿರ್ತೀವಿ, ನಮಗೂ ಖುಷಿ ಆಗ್ತಾ ಇದೆ.
ಹ್ಮ್. ಅದೇ ಅಲ್ಲ, ನಾನು ಇದಕ್ ಮು- ಈ ಗೊಂಬೆ ಸ್ವಲ್ಪ ಪ್ರಚಾರ ಆಗಿದ್ದೇ ಮಾಧ್ಯಮದ ಮೂಲಕ. ಅಂದ್ರೆ ಮುಂಚೆ ಏನಾಗುದು, ಸ್ವಲ್ಪ ಸ್ವಲ್ಪ ಜನ ಬರ್ತಿದ್ರು.
ಸ್ವಲ್ಪ
ಈ ಮಾಧ್ಯಮ ಮೂಲಕ ಈಗ ಅದಂತೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆದ್ಮೇಲೆ ನಿಮ್ದು ಗ- ಗಣೇಶ್ ಅವ್ರದ್ದು ಆಗ್ಬೋದು, ಆ, ಸುಧೀಶ್ ಆಗ್ಬೋದು, ರವಿ ಅವರದ್ದು ಇಲ್ಲಿ ತುಂಬಾ ಪ್ರಚಾರ ಕೊಟ್ಟರು. ಅದಕ್ಕೂ ಮುಂಚೆ ಏನಾಗ್ತಿತ್ತು, ಪೇಪರ್ಲಿ ಹಾಕ್ತಿದ್ದು, ಪೇಪರ್ ಹಾಕಿದಾಗ ಒಂದ್ ಸ್ವಲ್ಪ ಜನ ಬರ್ತಿದ್ರು.
ಇದು ಮಾತ್ರ ಬರ್ತದೆ.
ಈಗ ಯೂಟ್ಯೂಬ್ ಚಾನಲ್ ಆದ್ಮೇಲಂತೂ ತುಂಬಾ ಪ್ರಚಾರ ಆಗ್ತಿದೆ. ಪ್ರಚಾರ ಆದ ನಂತರ ಬರೋರ ಸಂಖ್ಯೆ ತುಂಬಾ ಜಾ- ಜಾಸ್ತಿ ಆಗ್ತಿದೆ. ಹಾಗಾಗಿ ಅವರಿಗೂ ನಾವು ಧನ್ಯವಾದ ಒಪ್ಸ್ಬೇಕು. ಯಾಕೆಂತ ಹೇಳಿದ್ರೆ, ಒಂದು ಯಾವುದೇ ಕಾರ್ಯ ಮಾಡಿದರೆ ಪ್ರಚಾರ ಎಷ್ಟು ಕೊಡುತ್ತೋ ಅಷ್ಟು ಅಂದ್ರೆ ಅವಾಗ ಬರ್ತಾರೆ ಜನಗಳು, ಬಂದಷ್ಟು ನಮಗ್ ಖುಷಿ ಆಗತ್ತೆ. ಅವಾಗ ಮಾಡಿದ್ದು ಒಂದು ನಾವ್ ಏನಾದ್ರು ಒಂದು ಕಾರ್ಯ ಮಾಡಿದ್ರೆ ಸಾರ್ಥಕ ಆಗತ್ತೆ ಅಂತ ನನ್ನ.
ಆ, ನನ್ನ ಹೆಸರು ಭಾವನಾ. ನಾನು ಕೆ ಕೆ ಬಾಲಕೃಷ್ಣ ಭಟ್ ಅವರ ಮಗಳು. ಇವನು ಭುವನ್ ಅಂತ, ಕೆ ಕೆ ಬಾಲಕೃಷ್ಣ ಭಟ್ ಅವರ ಮಗ. ಸೊ ನಾವು ಎಸ್ಪೆಷಲಿ ನಾನು ಆ, ಒಂದು ಐದನೇ ಐದ್ ಐದ್ ವರ್ಷನ ಆರು ವರ್ಷ ಇರುವಾಗ ಹಠ ಮಾಡ್ತಾ ಇದ್ದೆ. ನನ್ಗೆ ಆಟ ಗೊಂಬೆ ಅವಾಗ ಆ ಏಜ್ ಇರುತ್ತಲ್ವಾ. ಸೊ ಅವಾಗ ನಾನು ಹಠ ಮಾಡ್ತಾ ಇದ್ದಾಗ ನಮ್ಮಮ್ಮ ಗೊಂಬೆಗಳು ತಂದ್ ಕೊಡ್ತಿದ್ರಲ್ಲ, ಅದನ್ನೇ ಇಡ್ತಾ ಇದ್ರು. ಪಟ್ಟದ ಗೊಂಬೆ ಶಾಸ್ತ್ರದ ಜೊತೆಗೆ ಈ ತರ ನನಗ್ ಸಣ್ಣ ಪುಟ್ಟ ಗೊಂಬೆಗಳು ತಂದಿರೋದು ಈಗ್ಲೂ ಇಟ್ಟಿದ್ದಾರೆ ಅದನ್ನ. ಸೊ ಆ ಗೊಂಬೆಗಳನ್ನ ಇಡ್ತಾ ಇದ್ರು. ಅಲ್ಲಿಂದ ಶುರು ಆಗಿದ್ದು ಈ ಮನೆಗ್ ಬಂದ್ಮೇಲೆ ಕಂಪ್ಲೀಟ್ ಆಗಿ ಆ ಅದನ್ನ ನಡ್ಸ್ಕೊಂಡು ಅದೊಂಥರ ಪದ್ಧತಿ ತರ ನಡ್ಸ್ಕೊಂಡು ಹೋಗುವಾಗಾಯ್ತು. ಆ ಈ ಊರ್ನಲ್ಲಿ ಮುಂಚೆ ಎಲ್ಲ ಇಡ್ತಾ ಇದ್ರಂತೆ, ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಇಡ್ತಾ ಇದ್ರಂತೆ. ನಾವು ಹುಟ್ಟುವಾಗ ಇಡ್ತಾ ಇದ್ದಿದ್ದು ಅಂದ್ರೆ ನಮ್ಮಮ್ಮ ಮಾತ್ರ, ಲೈಕ್ ಇಡಕ್ ಶುರು ಮಾಡಿ ನಮ್ಮಮ್ಮ ಮಾತ್ರ. ಇದು ಆ ಎಂತ ಮಟ್ಟಕ್ ಬೆಳ್ದಿದೆ ಅಂದ್ರೆ ಇವಾಗ ಇಡೀ ಊರೋರು ಆ ಇಡೀ ಊರೋರ್ ಬರ್ತಾರೆ. ಮೊನ್ನೆ ನಾನು ಒಂದ್ ವಿಡಿಯೋ ಹಾಕ್ದಾಗ ಈ ತರ ನಡೆಸ್ತಾ ಇದೀವಿ, ಆಲ್ಮೋಸ್ಟ್ ನಾಲ್ಕೈದ್ ದಿನದಿಂದ ಇದು ಅರೇಂಜ್ ಮಾಡೋದಾಗಿರ್ಬೋದು, ಇದನ್ನ ಆ, ಇಟ್ಕೊಳ್ಳೋದಾಗಿರ್ಬೋದು, ಅಥವಾ ಕ್ಲೀನಿಂಗ್ ಆಗಿರ್ಬೋದು, ಎಲ್ಲ ಡೆಕೋರ್ ಮಾಡೋದು, ಅದದ್ರ ಪ್ರಕಾರ ಇಡೋದಾಗಿರ್ಬೇಕು. ಆ ಐದಾರು ದಿನ ಆಗಿದೆ ಶುರು ಮಾಡಿ. ಸೊ ಆ ಐದಾರು ದಿನದಲ್ಲಿ ಒಂದು ಮೇಕಿಂಗ್ ವಿಡಿಯೋ ತರ ನಾನೊಂದು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ ನನ್ನ ಹಲವಾರು ಫ್ರೆಂಡ್ಸ್ ಕಳಸಾದಲ್ಲಿ, ಭಾವನಾ ನಿನ್ ಮನೆಗ್ ನಾವ್ ಅವಾಗ ಬರ್ತಾ ಇದ್ವಿ, ಆ ಆ ಟೈಮ್ ಹೇಗಿತ್ತು ಗೊತ್ತಾ, ಆ ತರ ಹೇಳ್ದಾಗ ಹೌದು ನಾವ್ ಬಿಟ್ಟು ಹೋಗ್ತಾ ಇದೆಯಲ್ಲ ಅನ್ನೋದೊಂದು ಮ್ಯಾಟ್ರ್ ಆಗ್ತಾ ಇತ್ತು. ಬಟ್ ಈಗ್ಲೂ ಕೂಡ ಇಡೀ ಊರವ್ರು ಬರ್ತಾರೆ, ಯಾರ್ಯಾರು ಇಲ್ಲಿದ್ದಾರೋ ನನ್ ಫ್ರೆಂಡ್ಸ್ ಕೂಡ ಬರ್ತಾರೆ, ಭುವನ್ ಫ್ರೆಂಡ್ಸ್ ಕೂಡ ಬರ್ತಾರೆ. ತುಂಬಾ ಅಷ್ಟು ಹೊಸ ಕತೆಗಳು ಗೊತ್ತಾಗುತ್ತೆ ನಮ್ಗೆ. ಯೂಶ್ವಲಿ ನಮ್ ಮೈಥಾಲಜಿ ಬಗ್ಗೆ ಗೊತ್ತೇ ಇಲ್ಲ, ತುಂಬಾ ಕತೆಗಳು ಗೊತ್ತಾಗುತ್ತೆ. ಈಗ ನಮ್ಗೆ ರಾಮಾಯಣ ಗೊತ್ತು, ಮಹಾಭಾರತ ಗೊತ್ತು, ಬಟ್ ನರಸಿಂಹನ ಅವತಾರ ಆಗಿರ್ಬೋದು ಅಥವಾ ದಶಾವತಾರಗಳಾಗಿರ್ಬೋದು, ಆ ಆ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಗಳು ನಮ್ಗೆ ಗೊತ್ತಿಲ್ಲ. ಸೊ ಹೊಸ ಹೊಸ ಕಾನ್ಸೆಪ್ಟ್ಸ್ ನಮ್ಗೆ ಇದ್ರ ಬಗ್ಗೆ ತಿಳಿಯುತ್ತೆ. ಅಂಡ್ ಅಜ್ಜಿ ಕತೆ ಹೇಳ್ತಾ ಇದ್ದಿದ್ದಕ್ಕೂ ಇವಾಗ ನಮ್ಗೆ ಅದನ್ನ ವಿಜುವಲ್ ಆಗಿ ತೋರ್ಸ್ಬಿಟ್ಟು ಕತೆ ಹೇಳೋದು ತುಂಬಾನೇ ಡಿಫ್ರೆಂಟ್. ಅಂಡ್ ನನ್ ತಮ್ಮನಿಗೆ ತುಂಬಾನೇ ಇಂಟ್ ಈಗ ಪ್ರತಿಯೊಂದ್ ಕಾನ್ಸೆಪ್ಟ್ ಆಗಿರ್ಬೋದು ಎಲ್ಲಾ ನನ್ ತಮ್ಮಂದು ಬೇಸ್ ಐಡಿಯಾದಿಂದ ಇದೆ. ಇವನು ಫೈವ್ ಸಿಕ್ಸ್ ಡೇಸ್ ಅವ್ನಿಗೆ ಎಕ್ಸಾಮ್ಸ್ ಇದ್ರು ಕೂಡ ಅವ್ನ್ ಎಲ್ಲದಕ್ಕೂ ಬಂದ್ ನಿಂತು ಅಮ್ಮನ್ ಜೊತೆ ಅದ್ ಹೀಗಿಡ್ಬೇಕಮ್ಮ, ಇದ್ ಹಾಗಿರ್ಬೇಕಮ್ಮ ಅಂತ ಪ್ರತಿ ಒಂದನ್ನು ಇಟ್ಟಿದ್ದಾನೆ. ಸೊ ಅದ್ ಎಲ್ಲೋ ಒಂದ್ ಕಡೆ ಆ, ನಮ್ಮ ಅಪ್ಪ ಅಮ್ಮ ನಡ್ಸ್ಕೊಂಡ್ ಬಂದಿರೋದು ನಮ್ಮಲ್ಲೂ ಅದ್ ಬಂದಿದೆ ಅನ್ನೋದು ಒಂಥರ ಆ, ಹೇಳ್ಬೋದು ಅಂತಾನೆ ಹೇ- ಹೇಳ್ತೀನಿ. Because ಈಗ ನನ್ ತಮ್ಮನಿಗೂ ಅದು ಅಷ್ಟು ಇಂಟ್ರೆಸ್ಟ್ ಬಂದಿದೆ, ಈಗ ನನಗೂ ಅಷ್ಟು ಇಂಟ್ರೆಸ್ಟ್ ಇದೆ. ಅಂಡ್ ನನ್ ತಮ್ಮ ಅಂತೂ ತುಂಬಾನೇ ಇಂಟ್ರೆಸ್ಟೆಡ್ ಇದ್ದಾನೆ ಅದ್ರಲ್ಲಿ. ಸೊ ಇನ್ ಮುಂದೆನೂ ಅದ್ ನಡ್ಕೊಂಡು ಹೋಗುತ್ತೆ. ಅಂಡ್ ಅವೆಲ್ಲ ನಮಗ್ ಗೊತ್ತಿದೆ, ನಮಗ್ ಕತೆಗಳು ಗೊತ್ತಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ಈ ಕಳಸ ಸುತ್ತಮುತ್ತಿನ ಊರ್ನೋರು ಮಕ್ಳು ಬರ್ತಾರೆ, ತುಂಬಾ ಜನ ಬಂದು ಆಲ್ಮೋಸ್ಟ್ ಐನೂರ್ ಜನರ ಹತ್ರ ಬರ್ತಾರೆ. ಮಿನಿಮಮ್ ಅಂದ್ರೂ ಐನೂರ್ ಜನರ ಹತ್ರ ಬರ್ತಾರೆ. ಅದ್ರ ಮೇಲೂ ಹೋಗಿರುತ್ತೆ, ನನಗೆ ಕೌಂಟ್ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಬಟ್ ಯಾಕಂದ್ರೆ ನಾ ಹಾಸ್ಟೆಲಿಂದ ಬರ್ತಾ ಇದ್ದಿದ್ದೆ ಲಾಸ್ಟ್ ತ್ರೀ ಡೇಸ್ ಅಲ್ವಾ. ಬಟ್ ತುಂಬಾ ಜನ ಬಂದು ನೋಡ್ಕೊಂಡು ಖುಷಿ ಪಟ್ಟು ನಮ್ಗೂ ಎಲ್ಲ ಆಶೀರ್ವಾದ ಮಾಡಿ ಆಮೇಲೆ ಖುಷಿ ಪಟ್ಟು ಹೋಗ್ತಾರೆ. ಸೊ ಊರ್ನವರ ಸಹಕಾರ ಜೊತೆಗೆ ಅಪ್ಪ ಅಮ್ಮಂದು ಆ ಬಾಂಡಿಂಗ್ ಇದ್ರಲ್ಲಿ ಅವ್ರು ಕೂಡ ಸಹಕಾರ ಮಾಡ್ಕೊಂಡು ಇದನ್ನ ನಡ್ಸ್ಕೊಂಡು ಹೋಗ್ತಾ ಇರೋದು.
ಅವ್ರದ್ದೇ ಮುಖ್ಯ ಪಾತ್ರವಾಗಿ.
<laughs> ಹೌದು, ಅವರು
ಈಗ ಇದಕ್ಕೆ ಜೋಡ್ಸೋದಕ್ಕೆ ಅಂದ್ರೆ ಈಗ ಐಟಮ್ ಎಲ್ಲ ಕೆಲವೊಂದು ವರ್ಷ ವರ್ಷ ಜಾಸ್ತಿ ಬರುತ್ತೆ ಬಿಟ್ರೆ ಈ ಬೊಂ- ಬೊಂಬೆಗಳೆಲ್ಲ ಅದನ್ನೆಲ್ಲ ಎಷ್ಟು ದಿನ ಬೇಕು ಅದು ಜೋಡ್ಸಕ್ಕೆ ನಿಮಗೆ?
ಜೋಡ್ಸಕ ನಾ ಹೇಳ್ದಂಗೆ ಐದಾರು ದಿನ ಮಿನಿಮಮ್ ಬೇಕಾಗತ್ತೆ. ಆ ಕ್ಲೀನಿಂಗ್ ಎಲ್ಲ ಸೇರಿ ಒಂದು ಒಂದ್ ವಾರದಿಂದ ಹಿಂದೆನೆ ಅಮ್ಮ ಶುರು ಮಾಡಿರ್ತಾಳೆ. ಆಮೇಲೆ ಆ ಅಮ್ಮ ಮತ್ತೆ ಅಪ್ಪ ಎಲ್ಲ ಕುತ್ಕೊಂಡು ಡಿಸ್ಕಸ್ ಮಾಡಿ ಆ ಪ್ರತಿಯೊಂದು ಆಗ್ಬೇಕಲ್ವಾ. ಈಗ ಲೈಟಿಂಗ್ ಇಂದು ಅರೇಂಜ್ ಆಗ್ಬೇಕು, ಕ್ಲೀನಿಂಗ್ ಆಗ್ಬೇಕು, ಗೊಂಬೆಗಳ ಆ ರೀತಿ ಅರೇಂಜ್ ಆಗ್ಬೇಕು ಅಂತ. ಸೊ ಅಮ್ಮ ಒಂದು ವಾರದಿಂದ ಈ ಕಡೆ ಸಾಯಿ ಮಂದಿರದಲ್ಲೇ ಆಗೋಗ್ಬಿಡತ್ತೆ. ಅಂಡ್ ಮೇನ್ಲಿ ಏನಂದ್ರೆ ಆ, ಇದು ಪೂರ್ತಿ ಪ್ರಾಸೆಸ್ ಎಷ್ಟು ಟೈಮ್ ತಗೊಳುತ್ತೋ ಅಷ್ಟೇ ನಮ್ಗೆ ಕ್ಲೀ ಮತ್ತೆ ಆ, ಈಗ ಹತ್ತನೇ ದಿನ ಆದ್ಮೇಲೆ ಟ್ವೆಲ್ತ್ ಲಾಸ್ಟ್ ಡೇಟ್ ಇರುತ್ತೆ. ತರ್ಟೀನ್ತ್ ಇಂದ ನಮ್ಗೆ ಆಲ್ಮೋಸ್ಟ್ ಫೈವ್ ಡೇಸ್ ಮತ್ತೆ ತಕ್ಕೊಳ್ಳುತ್ತೆ. ಇದೆಲ್ಲ ಪ್ಯಾಕ್ ಅದೇ ರೀತಿ ಮಾಡಿ ಅದೇ ರೀತಿ ಮತ್ತೆ ಎತ್ತಿಡ್ಬೇಕು, because ಮುಂದಿನ ವರ್ಷಕ್ಕೆ ಅವೆಲ್ಲ ಬೇಕಾಗುತ್ತೆ. ಒಂಚೂರು ಆ ಕಡೆ ಈ ಕಡೆ ಆದ್ರೂ ಮಣ್ಣಿನ ಗೊಂಬೆಗಳು ಆ ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಪ್ರಾಬ್ಲಮ್ ಆಗುತ್ತೆ. ಅಷ್ಟೇ ಟೈಮ್ ತಗೊಳುತ್ತೆ. ಸೊ ಇದು ನೋಡೋದಕ್ಕೆ ಎಷ್ಟು ಚಂದನೂ ಹಿಂದ್ಗಡೆ ಕೆಲ್ಸನೂ ಅಷ್ಟೇ ಇದೆ ಅಂತಾನೆ ಹೇಳ್ಬೋದು.
ಈಗ ಈ ಬೊಂಬೆಗಳಿಗೆ ಅಂದ್ರೆ ವಿಶೇಷ ಅಂದ್ರೆ ವರ್ಷ ವರ್ಷನೂ ಈಗ ಜಾಸ್ತಿ ಆಗ್ತಾ ಬರುತ್ತೆ. ಅಂದ್ರೆ ಈ ಸಲದ್ರಲ್ಲಿ ಏನು ಅಂದ್ರೆ ಬೇರೆ ಯಾವ್ದಾದ್ರು ಹೊಸ ತರದ್ ಏನಾದ್ರು ತಂದಿದ್ರ?
ಹಾ, ತುಂಬಾನೇ ತಂದಿದೀವಿ. ಆ ಈ ಸತಿ ನಾನು ಲೈಕ್ ಫಸ್ಟ್ ಆಗಿ ಕೆಲಸ ಶುರು ಮಾಡಿರೋದು, ನನ್ನ ವರ್ಕ್ ಶುರು ಆಯ್ತು. ಸೊ ನಂದು ನನ್ನ ಸ್ವಂತ ದುಡ್ಡಲ್ಲಿ ನಾನು ಎರಡು ಡಿಫ್ರೆಂಟ್ ಐಟಮ್ಸ್ ತರಿಸಿದ್ದೀನಿ. ಒಂದು ಆ, ರಾಮ ಮತ್ತೆ ಹನುಮಂತ ಆ, ಸೇತುವೆ ಕಟ್ತಾ ಇರೋದು, ಆ ಒಂದು ಸೆಟ್ ನ ತರಿಸಿದೀನಿ. ಆ, ಆಮೇಲೆ ಇನ್ನೊಂದು ಸೆಟ್ ಬಂದ್ಬಿಟ್ಟು ತಿರುಪತಿ ಸೆಟ್ ನ ತರಿಸಿರೋದು.
ತಿರುಪತಿ.
ಅಂಡ್ ಅಪ್ಪ ಈ ಸತಿ ನಮ್ಮ ಆ, ಇದು ಅಯೋಧ್ಯ ಕಟ್ಟಿದ್ದಾಗಿರ್ಬೋದು. ಸೊ ಅದಕ್ಕೋಸ್ಕರ ಆ ರಾಮಂದು ಕಾನ್ಸೆಪ್ಟು, ನರಸಿಂಹನ ಅವತಾರಗಳು, ಆಮೇಲೆ ಲಕ್ಷ್ಮಿ ಅವತಾರಗಳು. ಸೊ ಇವಿಷ್ಟು ತುಂಬಾನೇ ಐಟಮ್ಸ್ ತಂದಿದೀವಿ ಈ ಸತಿ ಕೂಡ.
ಅಂದ್ರೆ ವರ್ಷ ವರ್ಷನೂ ಸ್ವಲ್ಪ ಚೇಂಜಸ್ ತರ್ತಾನೆ ಇರ್ತೀರಿ ನೀವು.
ವರ್ಷ ವರ್ಷ ಹಾ ಚೇಂಜಸ್ ಇರುತ್ತೆ. ಅಂಡ್ ನಮ್ಮ ಮನೇಲಿ ಎಷ್ಟು ಸಹಕಾರ ಕೊಡ್ತಾರೆ ಅನ್ನೋದಕ್ಕೆ ಅಪ್ಪನ ಫ್ಯಾಮಿಲಿ ಅವರಾಗಿರ್ಬೋದು, ಅಮ್ಮನ ಫ್ಯಾಮಿಲಿ ಅವರಾಗಿರ್ಬೋದು, ಅವ್ರು ಕೊಟ್ಟು ಕಳಿಸ್ತಾರೆ. ಸೊ ಅಮ್ಮನ್ ತವ್ರ ಮನೆಯಿಂದನೂ ಬರುತ್ತೆ. ಈಗ ನಮ್ಮ ಮಾವ ಆಗಿರ್ಬೋದು, ಅಜ್ಜ ಅಜ್ಜಿ ಆಗಿರ್ಬೋದು ತಂದ್ಕೊಡ್ತಾರೆ. ಹಾಗೆ ನಮ್ಮ ಅಪ್ಪನ ಆ, ಅಣ್ಣ ಅಕ್ಕಂದ್ರು ಅವರು ಕೂಡ ಮ್, ಕಳಿಸ್ಕೊಡ್ತಾರೆ. ಸೊ ಅವರು ಲೈಕ್ ಇದೊಂಥರ ಫ್ಯಾಮಿಲಿಗೆ ಖುಷಿಯಾಗಿ ಮಾಡುವಂತದ್ದು ಫೆಸ್ಟಿವಲ್. ಅವರು ಅವ್ರ ಕೈಲಾದಷ್ಟು ಏನೇನ್ ಕೊಡ್ಬೋದು ಅದೆಲ್ಲ ಕೊಟ್ ಕಳಿಸ್ತಾರೆ. ಈ ಕಡೆ ಇದ್ ತಗೊಂಡೆ, ಈ ತರ ತಗೊಂಡೆ ಅಂತ ವರ್ಷ ಇಡೀ ಕಲೆಕ್ಟ್ ಮಾಡಿ ಅವ್ರು ಕೂಡ ಕೊಟ್ಟಿರೋದು ತುಂಬಾ ಐಟಮ್ಗಳಿದಾವೆ.
ಈಗ ಇದಕ್ಕೆ ನಿಮ್ಗೆ ಸಹಕಾರ ಕೂಡ ಅಂದ್ರೆ ಕಳಸ ಸುತ್ತಮುತ್ತ ಜನರು ಕೂಡ ಭಾಗಿಯಾಗ್ತಾರ ಅಥವಾ ನಿಮ್ಮ ಫ್ಯಾಮಿಲಿ ಮಾತ್ರ?
ತುಂಬಾನೇ ಸಹಕಾರ ಕೊಟ್ಟಿದ್ದಾರೆ. ಇಲ್ಲ ಇಲ್ಲ, ಕಳಸ ಸುತ್ತಮುತ್ತ ಜನರು ತುಂಬಾ ಭಾಗಿಯಾಗ್ತಾರೆ. ಆ ಯಾ- ಯಾಕಂದ್ರೆ ಈಗ ಆ, ರಾಜಕ ಅವ್ರಾಗಿರ್ಬೋದು, ಅವ್ರು ಒಂದ್ಸತಿ ಬಂದ್ ನೋಡೋದ್ ಕೂಡ್ಲೆ ಏ ಇದೊಂಚೂರ್ ಚೇಂಜಸ್ ಮಾಡು. ಆ, ಆ, ಕೆಲವೊಂದು ನ- ಆ, ಅಮ್ಮನಿಗಾಗ್ಲಿ ಗೊತ್ತಿರಲ್ಲ, ಈಗ ನಮಗಾಗ್ಲಿ ಗೊತ್ತಿರಲ್ಲ. ಸೊ ಒಬ್ಬೊಬ್ರದ್ದು ಒಂದೊಂದು ಸಜೆಷನ್ಸ್ ಇರುತ್ತೆ.
ಒಬ್ಬೊಬ್ಬರದ್ದು ಒಂದೊಂದ್ ತರ.
ಈಗ ಮುಂಚೆ ಎಲ್ಲ ನಾವು ಗೊಂಬೆ ಇಟ್ಕೊಂಡ್ ಬರ್ತಿದ್ವಿ, ಊರ್ನವ್ರು ಬಂದ್ಬಿಟ್ಟು ಚೂರ್ ಲೈಟಿಂಗ್ ಹಾಕಿದ್ರೆ ಇನ್ನೂ ಎದ್ ಕಾಣುತ್ತೆ. ಸೊ ಈ ವರ್ಷ ಲೈಟಿಂಗ್ ಗಳಾಯ್ತು. ಹಾಗೆ ಊರ್ನವರ ಸಜೆಷನ್ಸ್ ತುಂಬಾನೇ ಇದೆ. ಅವ್ರಿಗೆ ಅವ್ರು ಹೇಗೆ ನೋಡಕ್ ಇಷ್ಟ ಪಡ್ತಾರೋ ಅವ್ರು ಹೇಳ್ದಾಗ ನಾವು ಓಕೆ ಹೀಗಿರುತ್ತೆ ಅಂತ ಇರುತ್ತೆ. ಅಂಡ್ ಹಳೆ ಹಳೆ ಐಟಮ್ಸ್ ಗಳನ್ನ ಇಡಕ್ಕೆ ಶುರು ಮಾಡಿದ್ವಿ. ಅವ್ರು ಕೇಳ್ತಾ ಇದ್ರು, ನಿಮ್ ಮನೇಲೆಲ್ಲ ಹಳೆ ಪಾತ್ರೆಗಳೆಲ್ಲ ಇರುತ್ತಲ್ವಾ, ಹಳೆ ಐಟಮ್ ಇರುತ್ತೆ, ಸೊ ನೀವ್ ಯಾಕೆ ಅದನ್ನ ಇಡಲ್ಲ ಅಂತ. ಸೊ ಕೇಳ್ದಾಗ ನಮ್ಮಮ್ಮ ಏನ್ ಮಾಡಿದ್ವಿ, ಈ ಸತಿ ಆಲ್ಮೋಸ್ಟ್ ನೂರ ಇಪ್ಪತ್ ವರ್ಷ ಇರ್ಬೋದು ನನ್ನ ಮುತ್ತಜ್ಜನ ಕಾಲದ್ದು ಎಲ್ಲಾ ಐಟಮ್ಸ್ ಗಳನ್ನ ಇಟ್ಟಿದ್ದಾರೆ. ಸೊ ಹಾಗೆ ಕೆಲವ್ರು ಕೇಳ್ದಾಗ, ಜನರ ಸಹಕಾರ ಇದ್ದಾಗ, ಜನರು ಕೇಳ್ದಾಗ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ, ಇಡೋ ರೀತಿ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ.
ಈಗ ಈ- ಈಗಿನ ಜನರೇಷನ್, ಈಗಿನ ಮಕ್ಕಳಿಗೆ ಮತ್ತೆ ನಿಮ್ಮ ಸ್ಟೂಡೆಂಟ್ಗಳಿಗಾಗಿ ಕೊನೆಯದಾಗಿ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಇದ್ರ ಬಗ್ಗೆ?
ನಾವು ತುಂಬಾನೇ ಮಾಡರ್ನೈಸ್ಡ್ ಆಗಿದೀವಿ. ನಾನು ಆಗ್ಬಾರ್ದು ಅಂತಾನೆ ಹೇಳ್ತಿಲ್ಲ, ನಾನೇ ತುಂಬಾ ಮಾಡರ್ನೈಸ್ಡ್ ಇದ್ದೀನಿ. Because we have to cope up with the world. So ನಾವು ಮಾಡರ್ನೈಸ್ಡ್ ಇದೀವಿ, ಬಟ್ ನಮ್ಮ ಸಂಸ್ಕೃತಿನ ಮರಿಬಾರ್ದು, ನಮ್ಮ ತನನ ಮರಿಬಾರ್ದು ಅಂತ.
ನಮ್ಮತನ ಅಂತ ಹೇಳಿದ ಕೂಡಲೇ ನಾನು ಬಳೆ ಹಾಕಿಲ್ಲ, ಕಿವಿ ಹಾಕಿಲ್ಲ ಅಂತ ಹೇಳ್ಬೋದು. ಬಟ್ ಯಾ, ಇವಾಗಷ್ಟೇ ಬೈಸ್ಕೊಂಡ್ ಬಂದಿದ್ದೀನಿ ಅದಕ್ಕೆ. ಸೊ ನಾನು ಆ, ಅದನ್ನೇ ಹೇಳೋದು, ನಮ್ಮ ಊರ್ನಲ್ಲಿ ನಮ್ಗ್ ಯಾವ್ದು ನಡ್ಸ್ಕೊಂಡ್ ಹೋಗ್ತಿದ್ದಾರೆ ಅಪ್ಪ ಅಮ್ಮ, ಸ್ವಲ್ಪ ಸ್ವಲ್ಪ, ಏನ್ ಜಾಸ್ತಿ ಹೇಳ್ತಿಲ್ಲ, ಸ್ವಲ್ಪ ಮಟ್ಟಿಗೆ ಆ, ನಮ್ ಎಷ್ಟ್ ನಮ್ಮ ಇದನ್ನ ಉಳಿಸ್ಕೊಂಡ್ ಹೋಗ್ಬೋದು, ನಮ್ಮ ಮೈಥಾಲಜಿ ಆಗಿರ್ಬೋದು ಅಥವಾ ನಮ್ಮ ಶಾಸ್ತ್ರಗಳನ್ನ ಉಳಿಸ್ಕೊಂಡ್ ಹೋಗ್ಬೋದು, ಅದನ್ನ ಉಳಿಸ್ಕೊಂಡ್ ಹೋದ್ರೆ ಅಪ್ಪ ಅಮ್ಮಂಗೂ ಎಲ್ಲೋ ಖುಷಿ ಇರುತ್ತೆ ಅಂಡ್ ನಾವು ಕೂಡ ಎಲ್ಲೋ ಒಂದ್ ಕಡೆ ಖುಷಿ ಆಗಿರ್ಬೋದು. ಸೊ ಆ ಅದೊಂದ್ ಹೇಳ್ತೀನಿ, ಎಷ್ಟೇ ಮಾಡರ್ನೈಸ್ಡ್ ಆದ್ರೂ ಜಸ್ಟ್ ಎಲ್ಲೋ ಒಂದ್ ಕಡೆ ನಮ್ದು ಅಂತ ತನನ ಇಟ್ಕೋಬೇಕು ಅಂತ ಅಷ್ಟೇ. ಆ ಸೊ ನಾವು ನಮ್ಮ ಆ, ಇಡೀ ಊರ್ನವರ ಸಹಕಾರದಿಂದಾನೇ ಇದನ್ನ ಇಟ್ಟಿರೋದ್ರಿಂದ ಆ, ನಿಮ್ಮ ಸಹಕಾರ ಈಗ್ಲೂ ಕೂಡ ಬೇಕು ಅಂತಾನೆ ಹೇಳ್ಬೋದು. ಆ, ನೀವು ಈಗ್ಲೂ ಬಂದು ನೋಡಿ ನಮ್ಮನ್ನ ಆಶೀರ್ ಆಶೀರ್ವದಿಸಿ, ಅದಕ್ ಸರಿಯಾಗಿ ಎಲ್ಲ ಬಂದು ನಿಮ್ಮ ಆ, ಅನಿಸಿಕೆಗಳನ್ನು ಹೇಳ್ದಾಗ, ನಿಮ್ ನಿಮ್ಮ ಇದನ್ನ ಹೇಳ್ದಾಗ್ಲೂ ನಮ್ಗೆ ಖುಷಿ ಆಗುತ್ತೆ. ಸೊ ಎಲ್ಲಾ ಕಳಸ ಸುತ್ತಮುತ್ತ ಜನರಿಗೂ ಆ ಅಕ್- ಎಲ್ಲಾರು ಬಂದು ನೋಡ್ಕೊಂಡು ಹೋಗಿ ಅಂತ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.